ಅದು ಮೂರು ಹಗಲು ಮೂರು ರಾತ್ರಿ ನಾನು ಜಪ ಮಾಡಿದ್ದೀನಿ. ಸುಮಾರು ಎಷ್ಟು ಅಂದ್ರೆ ಒಂದು ಮೂರ್ ಮೂವತ್ತು ಸಾವಿರ ತನಕ ನಾನು ಮಂತ್ರ ಜಪ ಮಾಡಿದ್ದೀನಿ.
ಹ್ಮ್ ಮೂವತ್ತು ಸಾವಿರ ಮಂತ್ರ.
ಮುನ್ ಮೂವತ್ತು ಸಾವಿರ ತನಕ. ಇವತ್ತಿಗೂ ಕೂಡ ಸರ್ ಅವರು ಜೀವಂತವಾಗಿದ್ದಾರೆ, ನಾನು ನಂಬ್ತೀನಿ ಸರ್.
ಹಿಂಗೆ ಯಾವ ತರ ದರ್ಶನ ಸಿಕ್ಕಿತ್ತು ಮೇಡಮ್?
ಅವರು ಇಷ್ಟೇ ಮುಖ ಇರೋದವರು, ಒಂದೇ ಒಂದಡಿ ಅಷ್ಟೇ ಉದ್ದ ಇರೋದವ್ರು, ಒಂದೇ ಅಡಿ ಉದ್ದ ಇರೋದು.
ಹಾ ಹಾ ಏನು ಒಂದು ಬೊಂಬೆ ತರನಾ ಇಲ್ಲ ಮಗು ತರನಾ?
ಗೊಂಬೆ ಸರ್,
ಅಲ್ಲ, ಅವ್ರದ್ದು ಒರಿಜಿನಲ್ ದೇಹನ ಇಲ್ಲ ಅವ್ರದ್ದು ಸೂಕ್ಷ್ಮ ದೇಹನ?
ಒರಿಜಿನಲ್ ದೇಹ ಸರ್, ಒರಿಜಿನಲ್ ದೇಹ.
ಹಾ
ನಾನು ಓಪನ್ ಓಪನ್ ಆಗಿ ಹೇಳ್ತೀನಿ ಸರ್. ಪ್ರತಿ ವರ್ಷನೂ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ ಐದು ಗಂಟೆಗೆ ನಾನು ಮುತ್ತೈದೆ ಆಗೋದು.
ಹ್ಮ್ ಓಕೆ.
ರಂಡೆ ಹುಣ್ಣಿಮೆ, ಮುತ್ತೈದೆ ಹುಣ್ಣಿಮೆ ಅಂತ ಬರುತ್ತೆ ಸರ್.
ಹ್ಮ್ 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 ಹ್ಮ್
ಆ ಭಾರತ ಹುಣ್ಣಿಮೆ, ಬಾಂಧ ಹುಣ್ಣಿಮೆ ಅಂತ ಜನವರಿ ಒಳಗಡೆ ಫಸ್ಟ್ ಮೊದಲನೇ ಪೌರ್ಣಮಿ ಒಳಗಡೆ ನಾನು ಮುತ್ತೈದೆ ಆಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಡಿಸೆಂಬರಲ್ಲಿ ನಾನು ಬಳೆ ಹೊಡಿತೀನಿ. ಒಂದು ತಿಂಗಳ ಕಾಲ ನಾನು ವಿಧವೆ ಆಗಿರ್ತೀನಿ.
ಸಪ್ರೇಟ್ ಈಗ ದರ್ಶನ ವಿಚಾರ ತಗೊಂಡ್ರೆ ಎಲ್ಲ ನೀವು ಅವ್ರದ್ದು ಈಗ ಪ್ರೆಸೆಂಟು ಬೇಲಲ್ಲಿ ಇದ್ರು ಆಚೆ, ಈಗ ಮತ್ತೆ ಅರೆಸ್ಟ್ ಆಗಿ ಒಳ ಜೈಲಲ್ಲಿ ಹೋಗಿದ್ದಾರೆ, ವಾಪಸ್ ಹೋಗಿದ್ದಾರೆ.
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್ ಅದು.
ಮತ್ತೆ ರಿಟರ್ನ್ ಯಾವಾಗ ಬರ್ತಾರೆ ಅನ್ನೋದು ಗೊತ್ತಿಲ್ಲ.
ಹೌದು, ಇದು
ಬಟ್ ಇದು ಕೇಸ್ ಏನಾಗುತ್ತೆ ಅನ್ನೋ ಒಂದು ಕುತೂಹಲ ಇದೆ ಎಲ್ಲರಿಗೂ.
ಗೊತ್ತಿಲ್ಲ. ಹೌದು, ನಮ್ಮ ಒಂದು ಒಂದು ಕವಡೆ ಪ್ರಕಾರವಾಗಿ kalagnana ವೀರಬ್ರಹ್ಮಯ್ಯವನವರ ಒಂದು ನುಡಿಗಳನ್ನ ಒಂದು ಅನುಗ್ರಹದಿಂದ ನಾವು ನೋಡತಕ್ಕಂಥದ್ದು ಇದು ಬಂದು ಅವರಿಗೆ ಬಂದು ಉಸಿರು ದೋಷ ಅಂತ ಇದೆ.
ಹ್ಮ್
ಒಂದು ಊರು ನೀರು ನುಗ್ಗಿ ರಭಸಕ್ಕೆ ಊರು ಹಾಳಾಗುತ್ತೆ ಅಂತಾನು ನಾನು ಹೇಳಿದ್ದೆ.
ಹ್ಮ್
ಅದು ಮೊನ್ನೆ ರೀಸೆಂಟ್ ಆಗಿ ಆಯ್ತು
ಹ್ಮ್ ಆ, ಉತ್ತರಾಖಂಡಲ್ಲಿ ಒಂದು ಹಳ್ಳಿ ಫುಲ್ ಕಂಪ್ಲೀಟ್ ಆಗಿ ಮುಚ್ಚೋಯ್ತು.
ಆಯ್ತು ಪೂರ್ತಿ ಊರು ಊರೇ ಸರ್ವನಾಶನ ಆಗತ್ತೆ, ಜಲ ಪ್ರಳಯ ಆಗುತ್ತೆ ಅನ್ನತಕ್ಕಂಥದ್ದು ಈ ವರ್ಷದ ಬೆಳಗಿನ ಜಾವ ಬ್ರಾ ಬ್ರಾಹ್ಮಿ ಮುಹೂರ್ತದಲ್ಲಿ ಐದು ಗಂಟೆಗೆ ನಾವು ಯಾವ ಭಕ್ತರಿಗೂ ನುಡಿಯಲ್ಲ.
ಹೌದು ಹೌದು.
ದೇಶದ ಭವಿಷ್ಯ ನುಡಿಬೇಕಾದ್ರೆ ಯಾರನ್ನೂ ನಾವು ಹತ್ರ ಕರ್ಕೊಳ್ಳಲ್ಲ.
ಹಾ
ದೇವ್ರ ಹತ್ರ ಪ್ರಶ್ನೆ ಕೇಳ್ತೀವಿ, ವರ್ಷದ ಪೂರ್ತಿ ಜೀವನ ಹೇಗಿದೆ ಅಂತ.
ಹ್ಮ್
ಅದು ನೋಡಾದ್ಮೇಲೆ ನಾವು ಗದ್ಗೆ ನೋಡಾದ್ಮೇಲೆ ನಾನು ಅದನ್ನ ವರ್ಷದ್ದು ಭವಿಷ್ಯ ನುಡಿಯೋದು, ಜನಕ್ಕೆ ತಿಳಿಸೋದು.
ಜನಕ್ಕೆ ತಿಳಿಸ್ತೀರಾ ಆಮೇಲೆ. ಹ್ಮ್ ನಮಸ್ಕಾರ ವೀಕ್ಷಕರೇ. ಸೊ ಮೇಡಮ್, ಈಗ ಸಾಮಾನ್ಯವಾಗಿ ಇಲ್ಲಿ ಬಂದವ್ರದ್ದು ನೀವೇನೇ ಹೇಳ್ತೀರಾ ಯಾವ ಥರ ಸಮಸ್ಯೆ ಇದೆ ಅಂತೇಳಿ, ಅವ್ರನ್ನೇನು ಕೇಳೋದಿಲ್ಲ. ಅದಾದಮೇಲೆ ಅವ್ರಿಗೆ ಏನು ಅವ್ರ ಜೀವನದಲ್ಲಿ ಆಗೈತೆ, ನಡೆದೈತೆ ಘಟನೆ, ಸೊ ಅವುಗಳನ್ನೆಲ್ಲ ತಿಳ್ಕೊಬೇಕು ಅಂದರೆ ನಿಮ್ಮಲ್ಲಿ ಏನೋ ಒಂದು ಎಕ್ಸ್ಟ್ರಾ ನಿಮಗೆ ಶಕ್ತಿ ಸಿಗಬೇಕು, ಇಲ್ಲ ನಿಮ್ಗೆ ಯಾರೋ ತಿಳಿಸ್ತಾ ಇರಬೇಕು.
ಹ್ಮ್
ಸೊ ಇದು ಯಾವ ಥರ ಏನು ಮಾಡ್ತಿದ್ದೀರಾ?
ಸರ್, ಇದ್ರ ಬಗ್ಗೆ ನಾನು ಹೇಳ್ತೀನಿ ಅಂದ್ರೆ ಕಾಲಜ್ಞಾನಿ ವೀರಬ್ರಹ್ಮಯ್ಯನವರು ಕೋತಲೂರು ಬ್ರಹ್ಮಂಗಾರು ಅಂತ ಇದ್ದಾರೆ ಸರ್.
ಹೌದು,
ಅವರ ಒಂದು ಮೂಲ ಮಂತ್ರ ಮೂರು ಹಗಲು ಮೂರು ರಾತ್ರಿ ಜಪ ಮಾಡಿದ್ದೀನಿ ನಾನು.
ನೀವಾ?
ನಾನು
ಇದು ಯಾವಾಗ ಮೇಡಮ್?
ಇದು ಇದೆಲ್ಲ ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಆದ್ಮೇಲೆನೆ ಎರಡ್ ಸಾವಿರದ ಹದಿಮೂರಲ್ಲಿ ನಾನು ಪೂಜೆ ಸ್ಟಾರ್ಟ್ ಮಾಡಿದ್ದು.
ಆದಮೇಲೆ. ಓಕೆ ಓಕೆ ಹ್ಞೂ
ಆವಾಗಲೇ ಅದು ಮೂರು ಹಗಲು ಮೂರು ರಾತ್ರಿ ನಾನು ಜಪ ಮಾಡಿದ್ದೀನಿ. ಸುಮಾರು ಎಷ್ಟು ಅಂದ್ರೆ ಒಂದು ಮೂರು ಮೂವತ್ತು ಸಾವಿರ ತನಕ ನಾನು ಆ ಮಂತ್ರ ಜಪ ಮಾಡಿದ್ದೀನಿ.
ಹ್ಞೂ ಮೂವತ್ತು ಸಾವಿರ ಮಂತ್ರ.
ಮುನ್ ಮೂವತ್ತು ಸಾವಿರ ತನಕ
ಒಂದು ಅಂದರೆ ಮೂರಾಗಲು ಮೂರು ರಾತ್ರಿ ಅಂದರೆ ಕುತ್ಕೊಂಡವರು ಎದ್ದೇಳ್ದೆ ಶುರು ಮಾಡಿದ್ದ, ಇಲ್ಲ ಮಿಡ್ಲಲ್ಲಿ ಗ್ಯಾಪ್ ತೊಗೊಂಡಿದ್ದೀರಾ?
ಗ್ಯಾಪ್ ಗ್ಯಾಪ್ ತಗೊಂಡಿದ್ದು.
ತಗೊಂಡು ಕಂಪ್ಲೀಟ್ ಮೂರು ದಿವಸ.
ಅದೆಲ್ಲ ಪವಾಡ ಸಿದ್ಧಿಗಳು ಗ್ಯಾಪ್ ತಗೊಂಡೇ ನಾನು ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಅಂದ್ರೆ ಮೂರು ಹಗಲು ಮೂರು ರಾತ್ರಿ ಅಂದ್ರೆ ಇವಾಗ ನೈಟು ನಾನು ಅವತ್ತು ನೈಟು ಮಲಗೋದು ಬೇಡ, ಫುಲ್ ನೈಟು ಅವ್ರು ಜಪ ಮಾಡೋದು.
ಹ್ಞೂ ಓಕೆ
ಅಂದ್ರೆ ಇಷ್ಟು ಸಾವಿರ ಅಂತ ಇಟ್ಕೊಳ್ಳೋದು, ಅಷ್ಟು ಸಾವಿರಕ್ಕೆ ನಾನು ನಿಲ್ಸ್ಕೊಳ್ಳೋದು ಅದನ್ನು ಮಂತ್ರನ.
ಹ್ಞೂ ಹ್ಞೂ ಹ್ಞೂ
ನಾನು ಹೆಂಗೆ ತಿಪ್ಪುರ್ಲಾಗಾಗಿ ಹೆಂಗೆ ಮಾಡೋದು ಅಂದ್ರೆ ಅಮ್ಮಮ್ಮ ಅಂದ್ರೆ ಒಂದು ಐದು ಸಾವಿರ ತನಕ ನಾನು ಮಂತ್ರ ಜಪ ಮಾಡೀನಿ.
ಐದು ಸಾವಿರ ಮಂತ್ರ ಅಂದರೆ ಎಷ್ಟು ಅವರ್ ಕಂಟಿನ್ಯೂ ಆಗುತ್ತೆ ಮೇಡಮ್ ಅದು ಕುತ್ಕೊಂಡಾಗ?
ಒಂದು ರಾತ್ರಿ ಎಲ್ಲ, ರಾತ್ರಿ ಒಂದು ಆ ನಾ ನೈಟು ಸಾಯಂಕಾಲ ಒಂದು ಊಟ ಗೀಟ ಎಲ್ಲ ಮಾಡ್ಕೊಂಡು ಒಂದೇ ಸರಿ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿಬಿಟ್ಟು ಕುತ್ಕೊಂಬಿಟ್ಟೆ ಅಂದ್ರೆ ಒಂದು ಮಣ್ಣಿನ ದೀಪ ಹಚ್ಕೊಂಡು ಕುತ್ಕೊಂಬಿಡೀನಿ.
ಒಂದು ರಾತ್ರಿ ಅಲ್ಲ, ಟ್ವೆಲ್ ಅವರ್ಸ್ ಹೆಚ್ಚು ಕಮ್ಮಿ, ಹನ್ನೆರಡು ಅವರು. ಹ್ಞೂ ಹ್ಞೂ ಹ್ಞೂ
ಬೆಳಗಿನ ಜಾವ ಐದು ಗಂಟೆವರೆಗೂ ಒಂದು ಐದು ಸಾವಿರ ಮಂತ್ರ ಜಪ ಮಾಡಿ ನಾನು
ತುಂಬ ಗ್ರೇಟ್ ಮೇಡಮ್. ಇಷ್ಟು ದೊಡ್ಡದಾಗಿ ಕುತ್ಕೊಬೇಕಂದ್ರೆ ಕಷ್ಟ ಐತೆ.
ಸರ್. ಅಂದ್ರೆ ಜಗತ್ತಿರ್ಲಿಲ್ಲ ನಾನು ಫಸ್ಟ್ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಒದ್ದಾಡೋದು ಹಿಂಗೆ ಹಿಂಗೆಲ್ಲ ಆಗೋದು, ಸ್ವಲ್ಪ ಸಣ್ಣ ಬೇರೆ ಇದ್ದೆ ನಾನು ಆವಾಗ ಆಗೋದು.
ಹ್ಞೂ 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 ಬಾಡಿ ಪೇನ್. ಹಾಂ
ಇವಾಗೆಲ್ಲ ಇಲ್ಲ ಸರ್. ಇವಾಗ ಎಷ್ಟೊತ್ತನ ಆಗಲಿ ಕುತ್ಕೋತೀನಿ.
ಹಾಂ
ಅದೇ ಟೈರಿಂಗೆ ಇವಾಗಲೂ ಕೂಡ ಬೆಳಗ್ಗೆ ಎಷ್ಟು ಒಂಬತ್ತು ಗಂಟೆ ಕೂತ್ಕೊಂಡ್ರೆ ಸಾಯಂಕಾಲ ಐದು ಗಂಟೆ ಆರು ಗಂಟೆ ಆ ಟೈಮಲ್ಲಿ.
ಸೊ ಕುತ್ಕೊಂಡೆ ಆರಾಮ್ಸೆ ಕುತ್ಕೊಂತೀರಾ?
ಹಾ, ಎಷ್ಟು ಜನ ಭಕ್ತರು ಬಂದ್ರು ಕೂಡ ಉತ್ತರ ಹೇಳೇ ಹೇಳ್ತೀನಿ ನಾನು.
ಹ್ಞೂ ಹ್ಞೂ
ಆರಾಮಾಗಿ ಕುತ್ಕೋತೀನಿ, ತಿಂತೀನಿ, ಇಲ್ಲೇ ಏನಾದ್ರು ಕೊಡ್ತಾರೆ ಟೀ ಕಾಫಿ ಎಲ್ಲ ಆರಾಮಾಗಿ.
ಹಾಂ. ಸೊ ಈಗ ಬಂದವ್ರದ್ದು ಸಮಸ್ಯೆನ ಯಾವ ಥರ ನಿಮ್ಗೆ ಈಗ ಮೂರು ದಿವಸ ಮೂರು ಹಗಲು ಮೂರು ರಾತ್ರಿ ಕಳೆದಾದ ಆಯಿತು, ಅಲ್ಲಿಂದ ಏನಾದರೂ ವರ ಸಿಕ್ತಾ ಇಲ್ಲ ಸ್ವಾಮಿಗಳೇನಾದ್ರು ದರ್ಶನ ಕೊಟ್ರ ವೀರಬ್ರಹ್ಮೇಂದ್ರ ಸ್ವಾಮಿಗಳು?
ಹ್ಮ್ ಹಾ, ಅದಾ ಸರ್, ಅದು ಮೂರ್
ಆ ಮಂತ್ರ ಏನಾದರೂ ಹೇಳಕ್ ಸಾಧ್ಯನಾ ನಮ್ಮ ವೀಕ್ಷಕರ ಮುಂದೆ?
ಸರ್ ಇಲ್ಲ ಇಲ್ಲ, ನಾನು ನನ್ನ ಓಪನಿಂಗ್ ಮಂತ್ರ ನಾನು ನನ್ನ ಗುರುಗಳನ್ನ ಆರಾಧನೆ ಮಾಡ್ಬೇಕಾದ್ರೆ ಅವರ ಒಂದು ಹೆಸರಿಗೆ ಮಸಿ ಆಗೋದು ಬೇಡ.
ಇದು ಗೌಪ್ಯ. ಓಕೆ, ಅದು ಬೇಡ. ಬಟ್ ಅಲ್ಲಿ ಏನಾಯ್ತು?
ಅವರು kalagnana ಗಳನ್ನು ಬರ್ದಿರ್ತಕ್ಕಂಥವ್ರು. ಕೋತಲೂರು ವೀರ ಬ್ರಹ್ಮಂಗಾರು ಅಂತಂದ್ರೆ ಅವ್ರನ್ನ ಊಹೆ ಮಾಡ್ಕೊಂಡು ಇಲ್ದಷ್ಟು ಮಟ್ಟಿಗಿದ್ದಾರೆ ಅವರು.
ಹ್ಮ್ ಹೌದು.
ಇವತ್ತಿಗೂ ಕೂಡ ಸರ್ ಅವರು ಜೀವಂತವಾಗಿದ್ದಾರೆ, ನಾನು ನಂಬ್ತೀನಿ ಸರ್.
ನಿಮ್ಗೆ ಯಾವ ಥರ ದರ್ಶನ ಸಿಕ್ಕಿತ್ತು ಮೇಡಮ್?
ಅವರು ಇಷ್ಟೇ ಮುಖ ಇರೋದವರು, ಒಂದೇ ಒಂದಡಿ ಅಷ್ಟೇ ಉದ್ದ ಇರೋದವ್ರು, ಒಂದೇ ಅಡಿ ಉದ್ದ ಇರೋದು, ಇಷ್ಟೇ ಮುಖ ಇರೋದವ್ರು, ಇಷ್ಟೇ ತುಂಬಾ ಚಿಕ್ಕದ ಮುಖ ಅದು.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಏನು ಒಂದು ಬೊಂಬೆ ಥರನಾ ಇಲ್ಲ ಮಗು ಥರನಾ?
ಗೊಂಬೆ ಸರ್, ಸಣ್ಣ ಮಗು ಮಗು ಸರ್, ಮಗು ತರ.
ಓಕೆ. ಹಾಂ ಓಕೆ.
ಇವಾಗ್ಲೂ ಕೂಡ ಹೈಟ್ ಎಷ್ಟು ಅಷ್ಟೇ ಇದಾರೆ, ಅಷ್ಟೇ ಇಷ್ಟೇ ಸಣ್ಣ.
ಅಲ್ಲ, ಅವ್ರದ್ದು ಒರಿಜಿನಲ್ ದೇಹನ ಇಲ್ಲ ಅವ್ರದ್ದು ಸೂಕ್ಷ್ಮ ದೇಹನ?
ಒರಿಜಿನಲ್ ದೇಹ ಸರ್, ಒರಿಜಿನಲ್ ದೇಹ.
ಹಾ,
ನಾನು ಓಪನ್ ಓಪನ್ ಆಗಿ ಹೇಳ್ತೀನಿ ಸರ್.
ಅಂದ್ರೆ ಅವರು ಆಗಿನ ಕಾಲದಾಗಿನಿಂದ ಅವರು ಒಂದು ಜೀವ ಸಮಾಧಿ ಆದ್ರಾಗ ಅದಾದ್ಮೇಲೆ ಡೈರೆಕ್ಟ್ ಅವರು ಆ ದೇಹನ ಕುಗ್ಸ್ಕೊಂಡಿದಾರ ಅಂತ ಅನ್ಸುತ್ತಾ ನಮ್ಗೆ?
ಹೌದು, ಆ ಥರನಾ ಅದು ಸರ್. ಅದು ಆ, ಇದು ನೀವು ತಿಳ್ಕೊಂಡ್ಲೇಬೇಕು ಸರ್. ಅದು ಒಂದಡಿ ಇದಾರೆ ಅಷ್ಟೇ ಅವರು, ಒಂದೇ ಅಡಿ ಉದ್ದ ಇರೋದು.
ಹಾ,
ಆ ತುಂಬಾ ಒಂದು ಸೌತೆಕಾಯಿ ಎಷ್ಟು ದಪ್ಪ ಇದೆ
ಅಂದ್ರೆ ತುಂಬಾ ಸಣ್ಣ ಮಗು ತರ ಐತೆ ದೇಹ ಅವ್ರದ್ದು ಮತ್ತೆ.
ಅಷ್ಟೇ ಸರ್ ಅವ್ರು ಇರೋದು.
ಓಕೆ ಓಕೆ ಹ್ಮ್ ಹ್ಮ್
ದಾಡಿ ಇದೆ, ಆಮೇಲೆ ಕೂದ್ಲಿದೆ, ಇದು ನೆತ್ತಿಗೆ ಏನು ಹಾಕೊಂಡಿದ್ದಾರೆ,
ಹಾ ಹಾ ಅಂದ್ರೆ ಕೂದ್ಲಿಗೆ ಏನಾದ್ರು ಕಟ್ಕೊಂಡಿರ್ತಾರನ?
ಇದು ಶಿಖಾಮುದ್ರಕ್ಕೆ ಇಟ್ಕೊಂಡಿರ್ತಾರಲ್ಲ ಇದಾರಲ್ಲ, ಅದು ಇವಾಗ್ಲೂ ಇದೆ.
ಹಾ, ಮೇಲೆ ಒಂದ್ ಜುಟ್ಟು ಕಟ್ಟುತ್ತಾರ ಆ ತರ. ಓಕೆ ಓಕೆ ಹಾ
ತಿರ್ಗಾ ಆಮೇಲೆ ಆ ಇದು ಕಪಾಲ ಒಂದಿದೆ, ಕಪಾಲ ಒಂದಿದೆ, ಆಮೇಲೆ ಅದೊಂದಿದೆ.
ಹ್ಮ್ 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 ಅವ್ರದ್ದು ಕೈ ಇದಕ್ಕೆ ಇಟ್ಕೊಂತಾರೆ ಅದು.
ಆಮೇಲೆ ಅವ್ರ ಹತ್ರ ಮಣಿ ಸರಗಳು ಜಪ ಮಾಡ್ತಾರಲ್ಲ ಮಣಿಗಳು, ಇದು ಅದೊಂದಿದೆ.
ಹಾ ಹೌದು. ಹಾ ಹ್ಮ್ ಹ್ಮ್ ಹ್ಮ್.
ಆಮೇಲೆ ಬೇರೆ ಇನ್ನೇನು ಇಲ್ಲ.
ಈಗಲೂ ಇದ್ದಾರಾ ಮೇಡಮ್ ಅವರು?
ಜೀವಂತವಾಗಿದ್ದಾರೆ ಅಂದ್ರೆ ನಿಜೀವ ಸಮಾಧಿಯಾಗಿದೆ, ಅದ್ರೊಳಗಡೆ ಇದ್ದಾರೆ.
ಸೊ ಆಗ ಅವರು ಸಿದ್ಧ ಅಂತ ಸಿದ್ಧ ಸಿದ್ಧ ಅಂತ ಅವರು ಸಯ್ಯದ್ ಸಿದ್ಧ ಅಂತ ಅವ್ರ ಶಿಷ್ಯ, ಮೆಚ್ಚಿನ ಶಿಷ್ಯ, ಅವರಿಗೆ ಅವರು ಅವ್ರದ್ದು ಕೆಲವೊಂದಷ್ಟು ವಸ್ತುಗಳನ್ನ ಸ್ಲಿಪ್ಪರ್ ಆಗ್ಬೋದು, ಮತ್ತೆ ಕೆಲವೊಂದು ತಾಳೆಗರಿ ಆಗ್ಬೋದು ಕೊಟ್ಟು ಹೋದ್ರು ಅಂತ ಅದೊಂದಿದೆ.
ಹೌದು ಹೌದು. ಹ್ಮ್ ಅವ್ರ ಹತ್ರ ಅವರು ಸರಿ, ಅವ್ರು ನಾನು ಅವ್ರ ನಿಜ ರೂಪ ನೋಡಿದ್ದು ಬಂದು ತಲೆ ಏನಿದೆ, ಈ ತಲೆ ಇಷ್ಟೇ, ಅವ್ರ ಮುಖ ಫುಲ್ ಹಿಂಗ್ ಡೈರೆಕ್ಟ್ ತೋರ್ಸಲ್ಲ, ಸೈಡ್ ಫೋ ಇಷ್ಟು ಮಾತ್ರನೇ ತೋರಿಸ್ತಾರೆ ನಮ್ಗೆ ಸರ್.
ಹ್ಮ್ ಹಾ ಹಾ ಯಾಕೆ ಮೇಡಮ್, ಏನಾದರೂ ಅದರಲ್ಲಿ ಇಂಪಾರ್ಟೆಂಟ್ ಇತ್ತಾ?
ಅದು ಏನು ಅಂತ ನನಗೂ ಗೊತ್ತಿಲ್ಲ. ನಾನು ಅಷ್ಟು ಜಪ ಮಾಡಿ ಅಷ್ಟೇ ನಾನು ನೋಡಕ್ ನನ್ನ ಕೈಲಿ ಅವ್ರದ್ದು ಪೂರ್ತಿ ದೇಹ ನೋಡಿದ್ರೆ ನಾನು ಇನ್ನು ಪಾವನನ ಏನೋ ನನ್ನ ಗುರುಗಳದು ಅಷ್ಟು ಮಾತ್ರ ನಾನು ದರ್ಶನ ಮಾಡಿದೆ.
ಹ್ಮ್ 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 ಹ್ಮ್
ಆವತ್ತಲ್ಲಿಂದ ನಾನು ಏನು ಹೇಳಿದ್ರು ನಡೀತೈತೆ.
ಹ್ಮ್
ರಾಜಕೀಯದ ವಿಚಾರವಾಗಿ ನಾನು ಭವಿಷ್ಯ ನೋಡ್ತಿದ್ದೀನಿ.
ಹಾ
ಈ ವರ್ಷ ಸರ್ಕಾರ ಸಿದ್ದರಾಮಯ್ಯದೇ ಬರುತ್ತೆ ಅಂತ.
ಹ್ಮ್ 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 ಹೌದು ಹೌದು.
ಆಮೇಲೆ ದರ್ಶನ್ ವಿಚಾರ ಹೋದ್ನೇ ವರ್ಷನೇ ನಾನು ಹೇಳಿದ್ದೆ, ಫಿಲಮ್ ಆಕ್ಟರ್ಸ್ ದರ್ಶನ, ಆ ಫಿಲಮ್ ಆಕ್ಟರ್ಸ್ ಅವ್ರಿಗೆ ಕೆಡುಕಿದೆ ಅಂದ್ಬಿಟ್ಟು.
ಹ್ಮ್
ಆಮೇಲೆ ಅದೇ ತರವಾಗಿ ದರ್ಶನ್ ಅವ್ರಿಗೆ ಏನೋ ಕೇಸ್ ಆಯ್ತು.
ಹಾ ಕೇಸ್ ಆಯಿತು, ಈಗೂ ಪ್ರೆಸೆಂಟ್ ರನ್ನಿಂಗ್ ಇದೆ.
ಮತ್ತೆ ಮೊನ್ನೆ ಇದೇ ವರ್ಷದಲ್ಲೇನೆ ಬೇಲಾಗತ್ತೆ ಅಂತಾನು ನಾನು ಹೇಳಿದ್ದೆ.
ಹ್ಮ್ ಹ್ಮ್
ಬೇಲಾಗಿ ಕೆಲವರೆಲ್ಲ ಬೇಲಾಗೋಯ್ತು, ಬೇಲಾಗುತ್ತೆ, ಇನ್ನ ದರ್ಶನ್ ಏನು ಮಾಡ್ಕೊಳಕ್ಕಾಗಲ್ಲ, ಹೊರಗಡೆ ಬಂದ್ಬಿಟ್ರು ಹಂಗೆ ಹಿಂಗೆ ಅಂದೆ. ಬಟ್ ಆದ್ರೆ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ಹೇಳಿದ್ದೆ, ನಾನು ಯಾವುದೇ ಕಾರಣಕ್ಕೆಲ್ಲ ಮತ್ತೆ ಸಜೆ ಆಗ್ತಾರೆ ದರ್ಶನ್ ಅವರು, ಅವ್ರು ಮತ್ತೆ ಒಳಗಡೆ ಹೋಗ್ತಾರೆ, ಅವ್ರಿಗೆ ಆ ಏನು ಉಸಿರು ದೋಷ ಅನ್ನತಕ್ಕಂಥದ್ದು ಇದೆ ಅಂತ ನಾನು ಅವ್ರಿಗೆ ಹೇಳಿದೆ.
ಹ್ಮ್ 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 ಹ್ಮ್
ಉಸಿರು ಅಂದ್ರೆ ಉಸಿರು ದೋಷ ಸರ್, ಅವ್ರಿಗೊಂದು ದೋಷ ಇದೆ, ಅವ್ರಿಗೆ
ಹಾ ಆಕ್ಸಿಜನ್. ಹಾಂ ಓಕೆ, ಅಂದರೆ ಯಾರ್ದೋ ಉಸಿರು ತಾಗಿದೆ ಅಂತನಾ?
ತಾಗಿದೆ. ಅದು ತಾಯಿ ಶಾಪ, ನಾಯಿ ಶಾಪ ಅನ್ನತಕ್ಕಂಥ ಶಾಪಗಳು ದರ್ಶನ್ ಅವ್ರಿಗೆ ಆ ಒಂದು ಶಾಪ ಬಿದ್ದಿದೆ.
ಓಹೋ, ಈ ಥರ. ಹ್ಮ್ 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 ಹ್ಮ್
ಅಂದ್ರೆ ಉಸಿರು ತಾ ಉಸಿರು ದೋಷ ಅಂತ. ಅದು ಆ ದೋಷ ನಿವಾರಣೆ ಮಾಡ್ಬೇಕು ಅಂತ ಅವ್ರಿಗೆ ಮಾತ್ರನೇ ಗೊತ್ತಿರುತ್ತೆ, ಬೇರೆ ಎಲ್ಲರಿಗೂ ಗೊತ್ತಿರಲ್ಲ.
ಹ್ಮ್ ಸೊ ಕಾಮನ್ ಆಗಿ ಹೇಳ್ತಾರಲ್ಲ, ಯಾರ್ದೋ ಉಸಿರು ತಟ್ಟದ್ ನಿಂಗೆ, ನಾನು ಉಸಿರು ತಟ್ಟುತ್ತೆ ಹೋಗಿ ನಿನಗೆ ಕೆಲವೊಂದು ವರ್ಡ್ ಹೇಳ್ತಾರಲ್ಲ, ಆ ತರದ್ದ ಇದು?
ಯಾಕೆಂದ್ರೆ ನಾನೊಬ್ರು ದೊಡ್ಡ ನಟದ ಬಗ್ಗೆ ತಟ್ಟುತ್ತೆ ಅಂತ ಹೌದು ಸರ್, ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಸತ್ಯ ಸರ್ ಇದು. ನಾನು ಇದನ್ನ ನಾನು ಯಾವ ಯಾರಿಗೂ ಹೇಳಿಲ್ಲ. ನಾನು ಯಾ ಇದು ಚಾನಲ್ ಒಂದು ಚಾನಲ್ ಅಲ್ಲಿ ಬಿಡುಗಡೆ ಮಾಡ್ಬೇಕಾದ್ರೆ ಹೇಳ್ದೆ ನಾನು ದರ್ಶನ್ ಸರ್ದು. ಆಮೇಲೆ ಕೆಲವರು ಅವ್ರ ಅಭಿಮಾನಿಗಳು ಇರ್ತಾರೆ, ಆ ಅವ್ರ ಅಭಿಮಾನಿಗಳು ಏನ್ ಮಾಡಿದ್ರು, ಏ ಬಾ ಎಲ್ಲ ಹಂಗೇನೆ ಅದೇನೋ ಗೋಲ್ಡೆ ಅದು ಇದು ಅಂತ. ಬಟ್ ನಾನು ಏನೇನ್ ಹೇಳಿದ್ನೋ ಅದೇ ಅದೇ. ಆಮೇಲೆ ಈ ವರ್ಷದ ಭವಿಷ್ಯ ನೋಡಿದೆ. ಪ್ರತಿ ವರ್ಷನೂ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ ಐದು ಗಂಟೆಗೆ ನಾನು ಮುತ್ತೈದೆ ಆಗೋದು. ರಂಡೆ ಹುಣ್ಣಿಮೆ ಮುತ್ತೈದೆ ಹುಣ್ಣಿಮೆ ಅಂತ ಬರುತ್ತೆ ಸರ್. ಆ ಭಾರತ ಹುಣ್ಣಿಮೆ ಬಾಂಧ ಹುಣ್ಣಿಮೆ ಅಂತ ಜನವರಿ ಒಳಗಡೆ ಫಸ್ಟ್ ಮೊದಲನೇ ಪೌರ್ಣಮಿ ಒಳಗಡೆ ನಾನು ಮುತ್ತೈದೆ ಆಗ್ತೀನಿ. ಡಿಸೆಂಬರ್ ಅಲ್ಲಿ ನಾನು ಬಳೆ ಹೊಡಿತೀನಿ. ಒಂದು ತಿಂಗಳ ಕಾಲ ನಾನು ವಿಧವೆ ಆಗಿರ್ತೀನಿ.
ಪ್ರತಿ ತರ ಮೇಡಮ್ ರೆಗ್ಯುಲರ್ ಇದು?
ರೆಗ್ಯುಲರ್.
ಇದ್ರ ಬಗ್ಗೆ ನಾವು ಮತ್ತೆ ನೆಕ್ಸ್ಟ್ ಡೀಟೇಲ್ ಆಗಿ ಮಾತಾಡೋಣ, ತುಂಬಾ ಇಂಟ್ರೆಸ್ಟ್ ಐತೆ ಈ ವಿಚಾರ.
ಹೌದು, ನಾನು ವಿಧವೆ
ಸಪರೇಟ್ ಈಗ ದರ್ಶನ್ ವಿಚಾರ ತಗೊಂಡ್ರೆ ಎಲ್ಲ ನೀವು, ಅವ್ರದ್ದು ಈಗ ಪ್ರೆಸೆಂಟ್ ಬೇಲಲ್ಲಿ ಇದ್ರು ಆಚೆ, ಈಗ ಮತ್ತೆ ಅರೆಸ್ಟ್ ಆಗಿ ಒಳ ಜೈಲಲ್ಲಿ ವಾಪಸ್ ಹೋಗಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಸರ್ ಅದು
ಮತ್ತೆ ರಿಟರ್ನ್ ಯಾವಾಗ ಬರ್ತಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಇದು ಕೇಸ್ ಏನಾಗುತ್ತೆ ಅನ್ನೋ ಒಂದು ಕುತೂಹಲ ಇದೆ ಎಲ್ಲರಿಗೂ.
ಹೌದು ಸರ್, ಕೇಸ್ ಏನಾಗುತ್ತೆ ಏನಾಗಲ್ಲ ಅಂತ ಅವ್ರಿಗೆ ಉಸಿರು ದೋಷ ಅಂತ ಅವ್ರಿಗಿದೆ. ಅದನ್ನ ಕೆಲವೊಂದು ಜ್ಯೋತಿಷ್ಯಗಳು ಏ ಅವ್ರ ಕಾಕ ಸರಿ ಇಲ್ಲ, ಅವ್ರು ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ. ಒರಿಜಿನಾಲಿಟಿ ಬಂದು ಅವ್ರಿಗೆ ಬಂದು ದೋ ದೋಷ ಅನ್ನತಕ್ಕಂಥದ್ದು ಅಂದ್ರೆ ತಾಯಿ ದೋಷ, ಆಮೇಲೆ ನಾಯಿ ದೋಷ, ಆಮೇಲೆ ವಾಸ್ತು ದೋಷ, ಇವೇನೇನೋ ದೋಷಗಳಿರ್ತವೆ. ಆದ್ರೆ ನಮ್ಮ ಒಂದು ಒಂದು ಕವಡೆ ಪ್ರಕಾರವಾಗಿ ಕಾಲಜ್ಞಾನಿ ವೀರಬ್ರಹ್ಮಯ್ಯವನವರ ಒಂದು ನುಡಿಗಳನ್ನ ಒಂದು ಅನುಗ್ರಹದಿಂದ ನಾವು ನೋಡತಕ್ಕಂಥದ್ದು ಇದು ಬಂದು ಅವ್ರಿಗೆ ಬಂದು ಉಸಿರು ದೋಷ ಅಂತ ಇದೆ. ಉಸಿರು ದೋಷ ಇದ್ರೆ ಆ ಉಸಿರು ದೋಷಕ್ಕೆ ಅದು ತಾತ್ಕಾಲಿಕವಾಗಿ ಅಷ್ಟೇ, ಅದು ಅದು ಬಗೆಹರಿಯಂತ ಕೆಲಸನೇ ಅಲ್ಲ ಅದು. ತಾತ್ಕಾಲಿಕವಾಗಿ ಅದು ಇವತ್ತಾಗುತ್ತೆ ನಾಳೆ ಆಗುತ್ತೆ. ಓಪನಿಂಗ್ ಅಂದ್ರೆ ಆಸೆ, ಅವು ಯಾವ್ದು ಬಿದ್ರೂ ಉಸಿರು ದೋಷ ಬೀಳಬಾರ್ದು. ಅದು ಅದು ರಾಜಕೀಯ ವ್ಯಕ್ತಿಗಳಿಗಾಗಿರ್ಬೋದು, ರಾಜಕೀಯ ವ್ಯಕ್ತಿಗಳಿಗೆ ಬಿದ್ದ ಬೀಳುತ್ತೆ. ಆಮೇಲೆ ಈ ಸಿನಿಮಾದವ್ರಿಗೂ ಜಾಸ್ತಿ ಅದು ಬೀಳುತ್ತೆ, ಜಾಸ್ತಿ ಅವ್ರಿಗೆ ಅದು ಬೀಳೋದು ಉಸಿರು ದೋಷ. ಮತ್ತೆ ಯಾಕೆಂದ್ರೆ ಸರ್ ಲಕ್ಷಾಂತರ ಜನ ನೋಡ್ತಿರ್ತಾರೆ, ಈ ತರ ನಾನು ಆಗ್ಲಿಲ್ವೇ, ಹಿಂಗ್ ನಾನು ಆಗ್ಲಿಲ್ವೇ, ಆಮೇಲೆ ಅಯ್ಯೋ ಇವನ್ ಹಿಂಗಾಗೋದ್ನಾ, ಈ ತರ ಎಲ್ಲ
ಏನು ಇಲ್ಲದೆ ಇದ್ದವ್ರು ಇವತ್ತು ಹಿಂಗ ಆಗಿದ್ದಾರೆ.
ಹೌದು, ಮಾಡ್ ಅದೇ ಸರ್, ಮಾಡ್ದವ್ರು ಬಾ ಕೆಲ್ಸದಲ್ಲಿ ಆಡ್ದವ್ರ ಬಾಯಲ್ಲಿ ಬಿದ್ದಂಗೆ ಈ ತರ ಇದೆ. ದರ್ಶನ್ ಸರ್ ಅವ್ರ ಅವ್ರದ್ದು ಕೂಡ ನಾನು ಹೇಳಿದ್ದೀನಿ ನಾನು ಈ ವರ್ಷದ. ಆಮೇಲೆ ಈ ವರ್ಷದ ಭವಿಷ್ಯ ನೋಡ್ತಿದ್ದೆ ನಾನು. ಆ ಎರಡ್ ಸಾವಿರದ ಇಪ್ಪತ್ತೈದು ಒಳಗಡೆ ಮಳೆ ಬೆಳೆ ಹೇಗಿದೆ ಅಂತ ನಾನು ಪ್ರತಿ ವರ್ಷನೂ ನುಡಿತೀನಲ್ಲ, ಈ ವರ್ಷ ನೋಡಿದಾಗ ಅತಿ ಹೆಚ್ಚು ಮಳೆ ಆಗುತ್ತೆ ಅಂತ ನಾನು ಹೇಳಿದ್ದೆ. ಆಮೇಲೆ ಗುಡ್ಡ ಗುಡ್ಡಗಳು ಕುಸಿತವೆ ಅಂತ ಹೇಳಿದ್ದೆ. ಆಮೇಲೆ ಆ ಒಂದು ಊರು ನೀರು ನುಗ್ಗೆ ರಭಸಕ್ಕೆ ಊರು ಹಾಳಾಗುತ್ತೆ ಅಂತಾನು ನಾನು ಹೇಳಿದ್ದೆ. ಅದು ಮೊನ್ನೆ ರೀಸೆಂಟ್ ಆಗಿ ಆಯ್ತು.
ಉತ್ತರಾಖಂಡಲ್ಲಿ ಹಳ್ಳಿ ಫುಲ್ ಕಂಪ್ಲೀಟ್ ಆಗಿ ಮುಚ್ಚೋಯ್ತು,
ಆಯ್ತು, ಪೂರ್ತಿ ಊರು ಊರೇ ಸರ್ವನಾಶನ ಆಗುತ್ತೆ, ಜಲ ಪ್ರಳಯ ಆಗುತ್ತೆ ಅನ್ನತಕ್ಕಂಥದ್ದು ಈ ವರ್ಷದ ಬೆಳಗಿನ ಜಾವ ಅಂದ್ರೆ ವರ್ಷದಿಂದ ಒಂದು
ಇದು ನಿಮ್ಗೆ ಕನ್ಸಲ್ ಬಂದು ತಿಳಿದು
ನನ್ ಗದ್ಗೆ ಇಲ್ಲಿ ಸರ್ ಅವತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಐದು ಗಂಟೆಗೆ ನಾವು ಯಾವ ಭಕ್ತರಿಗೂ ನುಡಿಯಲ್ಲ. ದೇಶದ ಭವಿಷ್ಯ ನುಡಿಬೇಕಾದ್ರೆ ಯಾರನ್ನೂ ನಾವು ಹತ್ರ ಕರ್ಕೊಳ್ಳಲ್ಲ.
ಅವತ್ತು ಯಾರಾದ್ರೂ ನಮ್ಮ ಹುಡುಗರು ವಿಡಿಯೋ ಮಾಡ್ಕೋತಾರೆ ನಾನು ಇಲ್ಲಿ ಏನ್ ಹೇಳ್ತೀನಿ ಅಂತ. ಅದನ್ನ ಆಮೇಲೆ ನಾವೆಲ್ಲ ನೋಡಿದಾದ್ಮೇಲೆ ಪೂಜೆ ಮಾಡಾದ್ಮೇಲೆ ದೇವ್ರಿಗೆ ಮುತ್ತೈದೆ ಮಾಡಾದ್ಮೇಲೆ ಆ ಭವಿಷ್ಯ ನೋಡ್ತೀವಿ, ದೇವ್ರ ಹತ್ರ ಪ್ರಶ್ನೆ ಕೇಳ್ತೀವಿ ವರ್ಷದ ಪೂರ್ತಿ ಜೀವನ ಹೇಗಿದೆ ಅಂತ. ಅದು ನೋಡಾದ್ಮೇಲೆ ನಾವು ಗದ್ಗೆ ನೋಡಾದ್ಮೇಲೆ ನಾನು ಅದನ್ನ ವರ್ಷದ್ದು ಭವಿಷ್ಯ ನೋಡಿಯೋದು, ಜನಕ್ಕೆ ತಿಳಿಸೋದು.
ಜನಕ್ಕೆ ತಿಳಿಸ್ತೀರಾ,
ಈ ವರ್ಷ ಹಂಗಿತ್ತು. ಅದೇ ತರವಾಗಿ ಈ ವರ್ಷ ಅದೇ ಮಳೆ, ಅದೇ ಗುಟ್ಟ ಕುಸಿತ, ಆಮೇಲೆ ಹೊರಗಡೆ ದೇಶದಲ್ಲಿ ಯುದ್ಧ ಆಗುತ್ತೆ ಅನ್ನೋದು ಕೂಡ ನಾನು ಸಾರಿದ್ದೆ, ಅದು ಕೂಡ
ರಷ್ಯಾ ಇವೆಲ್ಲ ಆಲ್ರೆಡಿ ಇನ್ನೂ ರನ್ನಿಂಗ್ ಇದಾವೆ.
ಹೌದು, ಅದನ್ನೆಲ್ಲ ನಾನು ಹೇಳಿದ್ದೆ.
ಅಂದ್ರೆ ಇವೆಲ್ಲ ದೇಶದ ಭವಿಷ್ಯ ಆಗ್ಬೋದು, ಇಲ್ಲ ವಿದೇಶದ ಟೋಟಲ್ ಭೂಗೋಳದಲ್ಲಿ ಏನೇ ಹೆಚ್ಚಿಗೆ ವಾತಾವರಣದಲ್ಲಿ ಏರುಪೇರಾಗುತ್ತೆ, ಇದನ್ನ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ನಿಮ್ಗೆ ಸೂಚನೆ ಕೊಡ್ತಾರೆ
ಸರ್. ಅದು ಅವ್ರು ಸೂಚನೆ ಕೊಟ್ಟಿಲ್ಲ ನನ್ಗೆ. ಅದು ವರ್ಷಕ್ಕೊಂದ್ಸರಿ ನಾನು ಗದ್ಗೆ ನೋಡ್ಬೇಕಾದ್ರೆ ಅದನ್ನ ನಾನು ಇಲ್ಲಿ ಚೆಕ್ ಮಾಡಿದಾಗ ಈ ಗದ್ಗೆ ಒಳಗಡೆ ನಾನು ಇವತ್ತು ಎಷ್ಟು ಲಕ್ಷಾಂತರ ಜನ ಭಕ್ತರಿಗೆ ನಾನು ಉತ್ತರ ಹೇಳ್ತಾ ಇದ್ದೀನಿ.
ಹೌದು ಹೌದು.
ಅದನ್ನ ನಾನು ಇದ್ರಲ್ಲಿ ನೋಡಿ ನಾನು ಅವ್ರಿಗೆ ಹೇಳಿದ್ದು. ಅದು ವರ್ಷದ ಭವಿಷ್ಯ ಮಾತ್ರ ಒಂದೇ ದಿನ, ಅದು ದೇಶದ ಭವಿಷ್ಯ ಅಂತ ಅವತ್ತಿನ ದಿನ ಒಂದೇ. ಬ ಜನವರಿ ಮೊದಲನೇ ಪೌರ್ಣಮಿ ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ ಐದು ಗಂಟೆಗೆ ನಾನು ಮುತ್ತೈದೆ ಆಗೋ ಟೈಮ್ ಅದು.
ಸೊ ಅವತ್ತು ಒಂದೇ ದಿವಸನೇ ಇಷ್ಟೆಲ್ಲ ವಿಚಾರ ಹೇಳ್ತೀರಾ?
ಒಂದೇ ಗಂಟೆ
ಟೋಟಲ್ ವರ್ಷದ ಸಂಬಂಧಪಟ್ಟಂಗೆ ಹೇಳ್ಬಿಡ್ತೀರಾ?
ಹೌದು, ಅದು ಹತ್ತು ನಿಮಿಷ ಅಷ್ಟೇ.
ಮಿಡ್ಲಲ್ಲಿ ಕೂಡ ನೀವು ಅದನ್ನೇನು ಚೆಕ್ ಮಾಡೋದಿಲ್ವಾ?
ಮಾಡಂಗಿಲ್ಲ ನಾವು.
ಓಕೆ.
ಅದು ಅವತ್ತು ದೇವ್ರ ಉತ್ತರ ಹೇಳೋದು ಅದು.
ಹಾ, ಸೊ ಇದು ಒರಿಜಿನಾಲಿಟಿ.
Originality.
ಮತ್ತೆ ಮತ್ತೆ ಬರ್ಬೇಕು, ಮತ್ತೆ ಹೇಳ್ಬೇಕು ಅಂದ್ರೆ ಅದು
ಮಾಡಂಗಿಲ್ಲ. ಅದು ಅದು ಮಾತ್ರ ಅವತ್ತು ಇಡೀ ದೇಶದ ಭವಿಷ್ಯ. ಇದು ಮಾಮೂಲಿ ಮಾಮೂಲಿ ಪ್ರಜೆಗಳದ್ದು ಭವಿಷ್ಯ.
ಮತ್ತೆ ಈಗ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಈ ಒಂದು ಕವಡೆ ನೀವು ಹಾಕ್ತೀರಾ, ಆ ಕವಡೆ ಮುಖಾಂತರ ಏನೋ ಸೂಚನೆ ಸಿಗ್ತದೆ ಅಂದ್ರೆ, ಈಗೇನೋ ಮೂರು ಹಗಲು ಮೂರು ರಾತ್ರಿ ನೀವು ಅವ್ರ ಬಗ್ಗೆ ಜಪ ಮಾಡಿದ್ದು, ಅವ್ರ ದರ್ಶನ ಸಿಕ್ಕೇ ಆಯ್ತು. ಅವ್ರೇನಾದ್ರು ಬೇರೆ ಶಕ್ತಿ ನಿಮಗೆ ಕೊಟ್ರಾ, ಇಲ್ಲ ಏನಾದ್ರು ಸೂಚನೆಗಳು
ಏನು ಗೊತ್ತಿಲ್ಲ ಸರ್, ಅದು ನನ್ಗೆ ಅಷ್ಟು ಐಡಿಯಾ ಇಲ್ಲ ಅದು. ಅಂದ್ರೆ ಜಪ ಮಾಡಿದ್ದು ಸತ್ಯ. ಅವರ ಒಂದು ಅಂದ್ರೆ ಏ ನನ್ಗೇನು ಗೊತ್ತಾಗ್ತಿಲ್ಲ. ಅವ್ರ ದರ್ಶನ ಮಾಡಿದಷ್ಟೇ.
ಯಾರು ಹೇಳಿದ್ರು ಮೇಡಮ್ ಇವ್ರದ್ದು ಜಪ ಮಾಡಿ ಈ ಮಂತ್ರ ಮೂಲ ಮಂತ್ರ ಬಳಸಿ ಅಂತ?
ಇದು ಮೂಲ ಮಂತ್ರ, ಇದು ಸಪೋಟ ಹಣ್ಣು ಮತ್ತೆ ಶಾವಿಗೆ ಗೊತ್ತಾ ಸರ್ ಅದು?
ಹಾ ಹಾ
ಇದು ಹೋಳಿಗೆ ತರ ಶಾವಿಗೆ, ಈ ಆಂಧ್ರದವರು ಮಾರ್ಕೊಂಬಂದಿದ್ರು.
ಶಾವಿಗೆ ತರ. ಓಕೆ.
ಒಂದು ಮಂಕ್ರಿ ಒಳಗಡೆ ಶಾವಿಗೆ, ಅದಕ್ಕೆ ಹಾಲು ಹಾಕೊಂಡ್ ತಿನ್ನೋದು. ಅದು ಮಾರ್ಕೊಂಬಂದಾಗ ಅವರು ಅವತ್ತು ಲೇಟ್ ಆಗೋಯ್ತು ಅಂತ ನಮ್ಮ ಮನೆ ಹತ್ರನೇ ಅಲ್ಲಿ ಇದ್ರು, ಎಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಅಲ್ಲೇ ಇದ್ರು. ಅವ್ರು ನಾನು ಶಾವಿಗೆ ಎಲ್ಲ ತಗೊಂಡು ಅವ್ರನ್ನ, ನನಗೊಂದ್ ಸ್ವಲ್ಪ ತೆಲುಗು ಬರುತ್ತೆ ಅಡ್ಡ ದುಡ್ಡಿ, ಅಲ್ಲೇ ಅಲ್ವಾ ತೆಲುಗು ಮಾತ್ರ. ಅವರು ಯಾವತ್ತಿದ್ರಲ್ಲ ಅವರು ಮೊಬೈಲ್ ಅಲ್ಲಿ ತೋರಿಸಿದ್ರು ಅವರು ಇವ್ರ ಫೋಟೋ, ನಮ್ ಗುರುಗಳು ಇವ್ರು ಅಂತ.
ಅವ್ರ ಫೋಟೋ,
ಆಮೇಲೆ ಅವ್ರ ಅಡ್ರೆಸ್ ಎಲ್ಲ ಕೊಟ್ಟಿದ್ರು. ಆಮೇಲೆ ಅವ್ರ ಬುಕ್ಕು ಕೊಟ್ಟಿದ್ರು. ಆ ಬುಕ್ಕಲ್ಲಿ ಆ ಮಂತ್ರಗಳಿದ್ದು.
ಬುಕ್ಕಲ್ಲಿ ನೀವಾಗ ನೀವೇ ಕಲ್ತಿದ್ದು, ಯಾರು ಗುರುಗಳಿಲ್ಲ ನಿಮ್ಗೆ?
ಅದು ತೆಲುಗಲ್ಲಿ ಇತ್ತು ಅದು ಮಂತ್ರಗಳು. ತೆಲುಗಲ್ಲಿದ್ದಾಗ ಅಲ್ಲಿ ಎಲ್ಲ ತೆಲುಗರವ್ರು ಇದ್ದಾರೆ. ಆ ಯಪ್ಪ ಕನ್ನಡದಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದು. ಅವ್ನ ಬಾಯಲ್ಲಿ ಹೇಳಿದ್ದು ನಾನು ಕನ್ನಡದಲ್ಲಿ ಬರ್ಕೊಂಡಿದ್ದು.
ಓಕೆ, ಅದೇ ಮಂತ್ರ ತೆಲುಗು ಅಲ್ಲಿ ಇರೋದನ್ನ ಕನ್ನಡ
ಕನ್ನಡದಲ್ಲಿ ನಾನು ಬರ್ಕೊಂಡಿದ್ದು. ಅವ್ನ್ ಬಾ ತೆಲುಗಲ್ಲಿ ಹೇಳ್ದ, ಆ ಮಂತ್ರ ನಾನು ಕನ್ನಡದಲ್ಲಿ ಬರ್ಕೊಂಡಿದ್ದು.
ಸೂಪರ್.
ಒಂದು ಐದಾರು ಮಂತ್ರ ಅಷ್ಟೇ.
ಹ್ಮ್ ಓಕೆ, ನೀವು ಒಂದೇ ಮಂತ್ರನ ಎತ್ಕೊಂಡಿದ್ದ ಇಲ್ಲ ಐದಾರು ಮಂತ್ರನೂ ತಗೊಂಡ್ರು?
ಐದಾರು ಮಂತ್ರಗಳನ್ನ ಜ ಅಂದ್ರೆ ಒಂದೇ ಮಂತ್ರಗಳೇನೆ ಒಂದ್ ಐದಾರು ಮಂತ್ರಗಳಿದಾವೆ, ಅವನ್ನ ಇಷ್ಟು ಸಾವಿರ ಜಪ ಮಾಡ್ಬೇಕು.
ಜಪ ಮಾಡಿದ್ರ? ಹ್ಮ್ ಹಾ ಓಕೆ, ಒಂದೊಂದು ಇಷ್ಟಿಷ್ಟು ಸಾವಿರ.
ಹ್ಮ್ ಅವಾಗ ಆ ತರ ಆದ್ಮೇಲೆ ಇವಾಗ ನಾನು ಹೇಳಿದ್ದೆಲ್ಲ ಪವಾಡ
ಸೊ ಹಾಗಾಗಿ ನೀವು ಅಷ್ಟು ಅಂದ್ರೆ ಅದು ಜಪ ಏನ್ ಮಾಡಿದ್ರಿ ಅದ್ರದ್ದು ಫಲ ನಿಮ್ಗೆ ಸಿಕ್ಕಿದೆ, ಏನೋ ಒಂದು ಶಕ್ತಿ ನಿಮ್ಗೆ ಅಲ್ಲಿ ಟ್ರಾನ್ಸ್ಫರ್ ಆಗಿದೆ.
ಸಿಕ್ಕಿದೆ ನನ್ಗೆ, ಇದು ಗೋಚರ ಆಗಿದೆ. ಹೌದು
ಬಟ್ ಅದು ನಿಮ್ಗೆ ಗೊತ್ತಾಗಿಲ್ಲ ಏನಾಗಿದೆ, ಬಟ್ ಆ ಒಂದು ನುಡಿ ನೀವೇನ್ ಕೊಡ್ತಾ ಇದ್ದೀರಾ ಆ ನುಡಿ ನಡೀತಾ ಇದೆ.
ಹೌದು, ಅದು ಹಾ ಇವಾಗ ನಾನು ಅಂದ್ರೆ ಸರ್ ಅದು ಮುಖ ಲಕ್ಷಣ ಗೊತ್ತಾಗುತ್ತೆ ಸರ್ ನಂದು.
ಹಾ ಹಾ
ಆ ಬೇಕಾದ್ರೆ ನೀವು ಕೆಳಗಡೆ ಹೋಗಿ ನೋಡಿ, ಕೆಳಗಡೆ ಇದೇ ತರ ಬಟ್ಟೆ ಇಟ್ಕೊಂಡಿದ್ದೀನಿ, ಫೋಟೋಗಳೆಲ್ಲ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿರೋ ಫೋಟೋ ಇದೇ ಬಟ್ಟೆ ಇದೇ ಇದು ಇದೇ ಗದ್ಗೆ ಮೇಲೆಲ್ಲ ಇದ್ದೀನಿ. ಬಟ್ ಆದ್ರೆ ಆವಾಗಿರೋ ರೂಪನೇ ಬೇರೆ, ಈ ಜಾಗದಲ್ಲಿ ಬಂದು ಕೂತಾಗ ಇಲ್ಲಿ ಆಗೋ ರೂಪನೇ ಬೇರೆ
ಹ್ಮ್ ಆ ಬದಲಾವಣೆ ಸೂಕ್ಷ್ಮವಾಗಿ ನೋಡಿದಾಗ ಕಾಣಿಸುತ್ತೆ.
ಗೊತ್ತಾಗುತ್ತೆ.
ಅಂದ್ರೆ ಅಲ್ಲಿ ಯಾವುದೋ ಒಂದು ಶಕ್ತಿ ನಿಮ್ಮಲ್ಲಿ ಇರುತ್ತೆ ಅನ್ನೋ ಥರ.
ಇದೇ ಅನ್ನೋದು ಈ ಜಾಗಕ್ಕೆ ಬಂದಾಗ ಆ ಶಕ್ತಿ ನನ್ನಲ್ಲಿ ಎಲ್ಲೋ ಒಂದ್ ಕಡೆ ಬರುತ್ತೆ ಅನ್ನೋದು. ಬಟ್ ಅಂದ್ರೆ ನನ್ಗೆ ಗೊತ್ತಾಗ್ತಾ ಇಲ್ಲ ನನ್ಗೆ.
ಹ್ಮ್ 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 ಓಕೆ, ಈಗ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು, ಯಾಕಂದ್ರೆ ಅವರು kalagnana ದಲ್ಲಿ ನೆಕ್ಸ್ಟ್ ಕಲಿಯುಗದಲ್ಲಿ ಅವರು ಮತ್ತೆ ಹುಟ್ಟಿ ಬರ್ತೀರಿ ಅಂತ ಹೇಳಿದ್ರು.
ಹಾ
ಬಂದು ಅವರು ಒಂದು ಜಾಗದಲ್ಲಿ ಆ ಒಂದು ಹುಣಸೆ ಮರದ ಕೆಳಗಡೆ ಸಾಕಷ್ಟು ತಾಳೆಗರಿಗಳಲ್ಲಿ ಅವರು ಮುಂದಿನ ಭವಿಷ್ಯ ಬರ್ದಿಟ್ಟು ಹೋಗಿದ್ರು.
ಹೌದು,
ನಾನೇ ಬಂದು ಅದನ್ನ ವೀರಭೋಗ ವಸಂತರಾಯರಾಗಿ ಬಂದು ಅದನ್ನು ತೆಗೆದು ಮತ್ತೆ ಜನಕ್ಕೆ ತಿಳಿಸ್ತೀನಿ ಅಂತ ಹೇಳಿದ್ರು. ಸೊ ನೀವು ಒಂದು ಜಪ ಇವೆಲ್ಲ ಮಾಡಿ ಆದ್ಮೇಲೆ, ಸೊ ಈಗ ಪ್ರೆಸೆಂಟ್ ಸತ್ಯಯುಗ ಇನ್ನೇನು ಹತ್ತತ್ರ ಬಂತು, ಬರ್ತಾ ಇದೆ, ಆಲ್ರೆಡಿ ಸತ್ಯಯುಗ ಇನ್ನೇನು ರನ್ನಿಂಗ್ ಇದೆ ಅನ್ನೋ ಥರ ಹೊರಗಡೆ ಕಾಣಿಸ್ತಾ ಇದೆ. ಕಲಿಯುಗ ಆಲ್ರೆಡಿ ನಾಶ ಆಗ್ತಾ ಇದೆ, ಸತ್ಯಯುಗ ಶುರು ಆಗ್ತಾ ಇದೆ ಅಂತ. ನಿಮಗೆ kalagnana ದ್ದು ಇಷ್ಟೆಲ್ಲ ಒಂದು ಸ್ಪೆಷಲಿ ವೀರ ಬ್ರಹ್ಮೇಂದ್ರ ಸ್ವಾಮಿಗಳದ್ದೊಂದು ಟಚ್ ಇರೋದ್ರಿಂದ, ಓ ಕಾಲ ಯಾವಾಗ ನಮಗೆ ಚೇಂಜಸ್ ಆಗ್ಬೋದು, ಸತ್ಯಯುಗ ಯಾವಾಗ ಬರ್ಬೋದು, ಇಲ್ಲ ಅವ್ರು ಯಾವಾಗ ಬಂದು ಕಾಣಿಸ್ತಾರೆ, ಏನಾದರೂ ಸೂಚನೆಗಳು ಸಿಕ್ಕಿದೆಯಾ?
ನಮಗೆ ಕಾಲಜ್ಞಾನಿ ವೀರ ಬ್ರಹ್ಮಯ್ಯನವ್ರದ್ದು ಅವರ ಒಂದು ಮಂತ್ರಗಳನ್ನ ಜಪ ಮಾಡೋಷ್ಟು ಕೆಪಾಸಿಟಿ ನಮ್ಗಿದೆ.
ಹ್ಮ್
ಅವರನ್ನ ಮೂಲ ತಿಳಿಯೋದಕ್ಕೆ ಇವತ್ತಿನವರೆಗೂ ಯಾರಿಂದನೂ ಸಾಧ್ಯ ಆಗ್ಲಿಲ್ಲ.
ಅವರೇ ನಿಗೂಢ.
ಅವ್ರ ಮೂಲ ಅವ್ರನ್ನ, ಯಾಕೆಂದ್ರೆ ಸ್ವಂತ ಅವ್ರ ಎತ್ತು ಮಕ್ಕಳೇ ಅವ್ರನ್ನ ಮೂಲ ತಿಳಿಯಕ್ಕಾಗ್ಲಿಲ್ಲ.
ಹೌದು ಹೌದು.
ಅಂಥದ್ರಲ್ಲಿ ಮೂಳೆ ಇಲ್ದಿದ್ ನಾಲ್ಗೆ ನಾವು ಏನ್ ಬೇಕೋ ಹೇಳೋದು ಬೇಡ.
ಬಟ್ ಅವ್ರು ಈಗಲೂ ಪ್ರೆಸೆನ್ಸ್ ಇದ್ದಾರೆ,
ಇದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಇದ್ದಾರೆ,
ಸೊ ನಿಮ್ಗೆ ಅವರು ದರ್ಶನ ಕೊಟ್ಟಿದ್ದಾರೆ.
Hundred percent.
ಇದು ರಿಯಲ್ ದರ್ಶನನ, ಧ್ಯಾನದಲ್ಲಿ ದರ್ಶನನ, ಯಾವ ಥರ ಮೇಡಮ್?
ಧ್ಯಾನ ದರ್ಶನ ಸರ್, ಸ್ವಪ್ನ ದರ್ಶನ.
ಧ್ಯಾನದಲ್ಲಿ ದರ್ಶನ ಸಿಕ್ಕಿದ್ದು.
ರಿಯಲ್ಲೇ ಬಂದ್ಬಿಟ್ರೆ ನಾನು ಪಾವನ ಹೋಗ್ಬಿಡ್ತೀನಿ.
ಎಷ್ಟು ಸಮಯ ನಿಮ್ಗೆ ಆ ದರ್ಶನ ಸಿಕ್ಕಿತ್ತು?
ಒಂದು ಒಂದೇ ಎರಡು ಸೆಕೆಂಡ್ ಇರ್ಬೋದು ಸರ್.
ಸುಮ್ಮನೆ ಬಂದಂಗೆ ಹೋಗಿದ್ದಾರೆ.
ಇಲ್ಲ ಸರ್, ಒಂದು ಎರಡು ಇಲ್ಲಿ ಬಂದಂಗಿಲ್ಲ, ಪೂರ್ತಿ ನಾನು ಸಂಪೂರ್ಣವಾಗಿ ನಾನು ದರ್ಶನ ಮಾಡಿದ್ದೀನಿ.
ಹ್ಮ್
ನನ್ನ ಗುರುಗಳದ್ದು ಸಂಪೂರ್ಣವಾಗಿ ದರ್ಶನ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೈಡ್ ಅಷ್ಟೇ, ಮುಖ ಅಷ್ಟೇ.
ಹ್ಮ್ ಹ್ಮ್
ಸೈಡು ಈಗ ಇದು ಇಲ್ಲಿವರೆಗೂ ಕಾಣುತ್ತೆ.
ಹ್ಮ್
ಆಮೇಲೆ ಅದು ದೀಪ ಕತ್ಲೆ, ಫುಲ್ ಕತ್ಲೆ ಇದೆ.
ಹ್ಮ್ ಹ್ಮ್
ಅವರು ದೀಪ ಎಲ್ಲೇ ಯಾವ್ಯಾವ ದಿಕ್ಕಿಗೆ ಹಿಡ್ಕೊಂತಾರೋ ಆ ದಿಕ್ಕಲ್ಲಿ ಮುಖ ಕಾಣಿಸುತ್ತೆ.
ಓಕೆ, ಅಂದ್ರೆ ದೀಪ ಬಂದು ನೀವು ಒಂದೇ ಒಂದು ದೀಪ ಇಟ್ಕೊಂಡಿದ್ದು,
ನಾವು ಪೂಜೆ ಮಾಡುವ ಅವ್ರ ಮುಖ ದೀಪದಲ್ಲಿ ತೋರಿಸ್ತಾರೆ.
ಓಕೆ, ಹೊರಗಡೆಯಿಂದ ಏನು ಕಾಣಿಸಲ್ಲ ಅವಾಗ.
ಆಹಾ, ಅವ್ರು ಫುಲ್ ಕತ್ಲೆ ಒಳಗಡೆ ಇದ್ದಾರೆ. ಫುಲ್ ಅವ್ರ ಇರೋ ಜಾಗ ಫುಲ್ ಕತ್ಲೆ ಇದೆ. ಆ ಕತ್ಲೆ ಒಳಗಡೆ ಅವ್ರ ಮುಖ ಕಾಣಿಸುತ್ತೆ. ಅವ್ರ ಅವರು ದೀಪ ದೀಪ ಇರುತ್ತಲ್ಲ, ಆ ದೀಪದ ಬೆಳಕಿಗೆ ಕುತ್ಕೊಳ್ಳೋದು ಎದ್ದೊಳೋದು ಮಾಡ್ತಾರೆ. ಅವಾಗ ನಮಗೆ ಕಾಣಿಸುತ್ತೆ.
ಸೊ ಈ ಥರದ ದರ್ಶನ ಇದುವರೆಗೂ ನಾನು ಸುಮಾರು ಜನ ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಬಗ್ಗೆ ತಿಳ್ಕೊಂಡಿರೋರ್ನ ಇಲ್ಲ ಅವ್ರ ಬಗ್ಗೆ ಮಾತಾಡೋರ್ನ ಭೇಟಿ ಮಾಡಿದ್ದೀನಿ. ಈ ದರ್ಶನನ ಯಾರೂ ಪಡ್ಕೊಂಡಿಲ್ಲ. ಯಾಕಂದ್ರೆ ಅವ್ರದ್ದು ದರ್ಶನ ಒಂದು ಸೂಕ್ಷ್ಮ ಧ್ಯಾನದಲ್ಲಿ ಇಲ್ಲ ತ ಅವ್ರದ್ದು ಒಂದು ಜಪತಪದಲ್ಲಿ ಸೂಕ್ಷ್ಮದ ಶರೀರದಲ್ಲಿ ನೋಡಿರ್ತಾರೆ, ಎಲ್ಲೋಗೋ ಕರ್ಕೊಂಡೋಗಿರೋದು ಇವೆಲ್ಲ ಕೇಳಿದ್ದೀರಿ. ನಾರ್ಮಲ್ ನಮ್ಮ ಥರನೇ ದೇಹ, ನಮ್ಮಷ್ಟೇ ಹೈಟು ವೆಯ್ಟು ಅವ್ರು ಕಾಣಿಸಿರೋದು. ಸ್ಪೆಷಲಿ ನಿಮಗೆ ತುಂಬಾ ಚಿಕ್ಕದಾಗಿ ಕಾಣಿಸಿರೋದು.
ಅದೆಲ್ಲ ಸುಳ್ಳು. ಅದು ದೊಡ್ಡದಾಗಿದ್ದಾರೆ, ದಪ್ಪ ಇದ್ದಾರೆ, ಹಿಂಗಿದ್ದಾರೆ, ಅದೆಲ್ಲ ಡೂಪ್ಲಿಕೇಟ್, ಅದೆಲ್ಲ ಡೂಪ್ಲಿಕೇಟ್.
ನಿಮಗೆ ಕೊಟ್ಟಿದ್ದು ಒರಿಜಿನಲ್
ಒರಿಜಿನಲ್ ಒಂದೇ ಅಡಿ ಇರೋದವ್ರು. ಒರಿಜಿನಾಲಿಟಿ ದರ್ಶನ ಒಂದೇ ಅಡಿ ಇರೋದವ್ರು.
ಸೊ ಈ ದರ್ಶನ ಪಡೆದವ್ರು ನೀವೇ.
ಒಂದೇ ಅಡಿ ಇರೋದು. ಯಾರೇ ಮಾಡ್ಲಿ ಅವರು ಅವ್ರ ದರ್ಶನ ಬಂದು ಸೈಡ್ ಕೊಡ್ತಾರೆ.
ಹ್ಮ್
ಆಮೇಲೆ ಅವ್ರು ಕುತ್ಕೊಳ್ಳೋದು ಎದ್ದೇಳೋದು ಒಂದು ಎರಡು ಸೆಕೆಂಡ್ ಅಲ್ಲಿ ಅವ್ರು ಕುತ್ಕೊಳ್ಳೋದು ಎದ್ದೇಳೋದು ಸರ್ ಅದು ಹೆಂಗೆ ಅಂದ್ರೆ ಅದು ಮರೆ ಇವಾಗ್ಲೂ ನನ್ನ ಕಣ್ಣಲ್ಲಿದೆ ಸರ್. ಅವ್ರು ನೆನ್ಸ್ಕೊಂಡ್ರೆ ನನ್ನ ಕಣ್ಣಾಗ ನೀರು ಬಂದ್ಬಿಡ್ತೈತೆ.
ಹ್ಮ್ ಹ್ಮ್
ಅಷ್ಟು ಪವರ್ಫುಲ್ ಇದಾರೆ ಸರ್ ಅವರು, ಅಷ್ಟು ಪವರ್ಫುಲ್. kalagnana ವೀರ ಬ್ರಹ್ಮಯ್ಯನವ್ರದ್ದು ಅಷ್ಟು ಆ ಥರ ಪಡ್ಕೊಂಡವಳೆ ನಾನು. ನಿಜಕ್ಕೂ ನಾನು ಪುಣ್ಯವಂತೆ.
ಸೊ ನಿಮ್ಮ ಅದೃಷ್ಟ ಅದು.
ಹ್ಮ್ ನಾನು
ಇಲ್ಲಾಂದ್ರೆ ಯಾವುದೋ ಲಿಂಕ್, ಯಾವುದೋ ಹಳೆ ಜನ್ಮದ ಏನಾದರೂ ಸೊ ಲಿಂಕ್ಗಳಿದೆಯಾ ಇದಕ್ಕೆ? ಯಾಕಂದ್ರೆ ಸಾಮಾನ್ಯವಾಗಿ ಆ ಥರ ಒಂದು ಜಪ, ಗುರು ಇಲ್ಲ ಬೇರೆ, ದೀಕ್ಷೆ ಇಲ್ಲ ಬೇರೆ, ನೀವಾಗ ನೀವೇನೆ ಮಂತ್ರ ಬರ್ಕೊಂಡು ನೀವಾಗ ನೀವೇ ಕೂತ್ ಮಾಡಿರೋದು.
ಅಯ್ಯೋ ಗೊತ್ತು. ಹೌದು
ಸೊ ಇದರಲ್ಲಿ ಯಾರು ಗೈಡ್ ಇಲ್ಲ ನಿಮಗೆ, ಹಿಂಗೆ ಮಾಡಬೇಕು, ಇದೇ ಥರ ಪೂಜೆ ಮಾಡಬೇಕು ಅಂತ ನೀವೇ ಮಾಡ್ಕೊಂಡು ಪಡ್ಕೊಂಡ್ಬಿಟ್ಟಿದ್ದೀರಾ.
ಹೌದು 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 ಹೌದು.
ಯಾವುದಾದ್ರೂ ಕನೆಕ್ಷನ್ ಇತ್ತಾ ಅನ್ನೋ ಹಿಂದಿನ ಜನ್ಮದ್ದು ನಿಮ್ಗೇನಾದ್ರೂ ಗೊತ್ತಾಗುತ್ತಾ ಹಿಂದಿನ ಜನ್ಮ?
ಇಲ್ಲ ಸರ್, ಏನಿಲ್ಲ ಕಣ. ಹಿಂದಿನ ಜ ನನ್ಗ ಸರ್ ನಂದು ಇಲ್ಲ, ನನ್ ಸಾಯೋದು ಗೊತ್ತಿರುತ್ತೆ.
ಹಾಂ, ಅಲ್ಲ, ನೀವೇನೇ ಆಗಿದ್ರಿ ಹಿಂದಿನ ಜನ್ಮದಲ್ಲಿ ಇವೆಲ್ಲಾನು?
ಅದೆಲ್ಲ ಏನು
ಇಲ್ಲಾಂದ್ರೆ ಬೇರೆ ಯಾರೋ ಒಬ್ರು ಬರ್ತಾರೆ, ಹಾ ಇವರು ಹಿಂದಿನ ಜನ್ಮದಲ್ಲಿ ಇಂಥದ್ದಾಗಿದ್ರು.
ಸರ್ ಅಂದ್ರೆ ನಾಳೆ ಮುಂದೆ ನಾನು ಹಿಂದೆ ನಡೆಯೋದು ಗೊತ್ತಿಲ್ಲ, ಹಿಂದೆ ನಡೆದಿರೋದು ಹೇಳ್ಬೋದು, ನಾಳೆ ಏನ್ ನಡೀತದೆ ಅಂತ ಗೊತ್ತಿಲ್ಲ.
ಹಾ ಹ್ಮ್ ಹ್ಮ್
ಆದ್ರೆ ನನ್ನ ಜೀವನದಲ್ಲಿ ನಾನು ಯಾವುದನ್ನ ನಾನು ಆಸೆ ಪಡ್ತೀನೋ ಅದು ದಕ್ಕತ್ತೆ,
ಸೊ ಯಾವುದು ನೀವು ಬಯಸ್ತೀರೋ ಅದು ನಿಮ್ಗೆ ಸಿಗುತ್ತೆ.
ಸಿಗುತ್ತೆ. ಆಮೇಲೆ ನಾನು ಯಾವ್ದ್ರ ಮೇಲೂ ನಾನು ಆಸೆ ಇಟ್ಕೊಂಡಿಲ್ಲ, ನನ್ಗೇನು ಬೇಕಾಗಿಲ್ಲ, ನನ್ಗೆ ಯಾವ್ದ್ರ ಮೇಲೂ ಆಸೆ ಇಟ್ಕೊಂಡಿಲ್ಲ.
ಹ್ಮ್ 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 ಹ್ಮ್
ನಾನು ಇರೋವರೆಗೂ ನನ್ನ ಕೈಯಲ್ಲಿ ಎಷ್ಟು ಜನಕ್ಕೆ ಒಳ್ಳೇದಾಗುತ್ತೋ ನಾನು ಒಳ್ಳೇದು ಮಾಡೋದು
ಹ್ಮ್ ಹ್ಮ್ ಸೊ ಇದೇ ಸಂಕಲ್ಪ ಸೊ ಇದ್ರ ಬಗ್ಗೆ ನಿಮ್ಮ ಮುಂದೆ ಗುರಿ ಏನೈತೆ, ಏನು ಮಾಡಕ್ಕೆ ಇಲ್ಲಿ ಕೂತಿದ್ದೀರಾ, ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
ಅಷ್ಟೇ. ಖಂಡಿತ ಸರ್, ಖಂಡಿತ.
ಸೊ ವೀಕ್ಷಕರೇ, ಯಾಕಂದರೆ ಇವರು anu amma ಅಂತ ಸ್ಪೆಷಲಿ ಯಲ್ಲಮ್ಮ ತಾಯಿ ಇದೆ ಒಂದು ಅವ್ರದ್ದೇ ನಾನು ಅನ್ನೋ ಥರ ಹೊರಗಡೆ ಕಾಣಿಸ್ಕೊಂತ, ಅಂದರೆ ಜನಗಳು ಹೇಳ್ತಾ ಇರೋದು, ಅವ್ರು ಅದನ್ನು ನಾನಲ್ಲ ಅಂತವ್ರೆ, ಬಟ್ ಜನಗಳು ಆ ಥರ ಹೇಳ್ತಾ ಇರೋದ್ರಿಂದ ಸೊ ಆ ವಿಚಾರ. ಸೊ ಇವರಲ್ಲಿ ಮುಂದೆ ಏನು ಗುರಿ ಇದೆ, ಯಾವ ಥರ ಇಲ್ಲಿ ಒಂದು ಸ್ಥಳ ಇಲ್ಲಿ ಕೂತ್ ಏನು ಮಾಡಬೇಕು, ಪವಾಡಗಳು ಇಲ್ಲ ಇನ್ನೊಂದು ಅವ್ರ ಉದ್ದೇಶ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.